ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮತ್ತೊಮ್ಮೆ ನಮ್ಮ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ, ಚರ್ಚೆ ಆಗ್ತಾ ಇದೆ. ಅದು ಒಂದೊಳ್ಳೆ ಪಾಸಿಟಿವ್ ಸುದ್ದಿಯ ಮೂಲಕ ಅಲ್ಲ, ಮತ್ತೊಮ್ಮೆ ನೆಗೆಟಿವ್ ಸುದ್ದಿಯ ಮೂಲಕ, ಅದು ಕೂಡ ದರೋಡೆ ಪ್ರಕರಣದ ಮೂಲಕ. ರಾಷ್ಟ್ರ ಮಟ್ಟದಲ್ಲಿ ಇದೀಗ ಬೇರೆ ಬೇರೆ ವಾಹಿನಿಗಳಲ್ಲಿ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಎಲ್ಲಿವರೆಗೂ ಬಂತು? ಇಲ್ಲಿ ಹಾಡ ಹಗಲೇ ದರೋಡೆ ಆಗುತ್ತೆ ಅಂತಂದ್ರೆ ಯಾವುದೇ ಆತಂಕವೂ ಕೂಡ ದರೋಡೆಕೋರರಿಗೆ ಇದ್ದ ಹಾಗಿಲ್ಲ. ಇಲ್ಲಿ ಏನು ಬೇಕಾದ್ರೂ ಮಾಡಬಹುದು ಎನ್ನುವಂತ ಮನಸ್ಥಿತಿಗೆ ದರೋಡೆಕೋರರು ಬಂದುಬಿಟ್ಟಿದ್ದಾರಾ? ಯಾವುದು ಹಾಗಾದ್ರೆ ಬಿಗಿಯಾಗಿಲ್ವಾ? ಈ ರೀತಿಯ ಒಂದಷ್ಟು ಪ್ರಶ್ನೆಗಳನ್ನು ಮುಂದಿಡಲಾಗ್ತಾ ಇದೆ. ಇದೀಗ ಮತ್ತೊಮ್ಮೆ ನಮ್ಮ ರಾಜ್ಯದಲ್ಲಿ ಬ್ಯಾಂಕ್ ದರೋಡೆ ಆಗಿದೆ. ಈ ಮೂಲಕ ಸಾಲು ಸಾಲು ಬ್ಯಾಂಕ್ ದರೋಡೆ ಪ್ರಕರಣಗಳಿಗೆ ನಮ್ಮ ರಾಜ್ಯ ಸಾಕ್ಷಿ ಆಗ್ತಾ ಇದೆ. ಇತ್ತೀಚೆಗೆ ಮಂಗಳೂರಿನ ದರೋಡೆ ಪ್ರಕರಣವನ್ನ ನಾವು ಅತಿ ದೊಡ್ಡ ದರೋಡೆ ಪ್ರಕರಣ ಅಂತ ಹೇಳ್ತಾ ಇದ್ವಿ, ಬ್ಯಾಂಕ್ ದರೋಡೆ ಪ್ರಕರಣ. ಇದು ಹೆಚ್ಚು ಕಡಿಮೆ ಅದನ್ನ ಮೀರಿಸುವ ರೀತಿಯಲ್ಲಿ ಇದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಜೊತೆಗೆ ನಾವು ತುಂಬಾ ಸೇಫ್ ಆಗಿರುವಂತಹ ಪ್ರದೇಶ, ಮನೆಯಲ್ಲಿದ್ರೆ ಕಳ್ತನ ಆಗುತ್ತೆ, ದರೋಡೆ ಆಗುತ್ತೆ ಅಂತ ಹೇಳಿ ಬ್ಯಾಂಕ್ಗೆ ತಗೊಂಡೋಗಿ ಚಿನ್ನವನ್ನ ಹಣವನ್ನ ಎಲ್ಲವನ್ನೂ ಕೂಡ ಇಡ್ತೀವಿ. ಆದ್ರೆ ಬ್ಯಾಂಕ್ನಲ್ಲೇ ದರೋಡೆ ಆಗಿಬಿಟ್ರೆ ಇನ್ನು ಎಲ್ಲಿ ತಗೊಂಡು ಹೋಗಿ ಇಡೋದು ಹೇಳಿ? ಇವತ್ತು ಗ್ರಾಹಕರಿಗೂ ಕೂಡ ಆತಂಕ ಶುರುವಾಯ್ತು. ಚಿನ್ನ ಇಟ್ಟಂತವರು, ದುಡ್ಡಿಟ್ಟಂತವರು ಎಲ್ಲರೂ ಕೂಡ ಬ್ಯಾಂಕ್ ಮುಂದೆ ಜಮಾಯಿಸಿದ್ರು. ಅಯ್ಯೋ ನಮ್ಮ ಕತೆ ಏನು ಎನ್ನುವ ರೀತಿಯಲ್ಲಿ ಅವರೆಲ್ಲರೂ ಕೂಡ ಆತಂಕಕ್ಕೆ ಒಳಗಾಗಿ ಬಿಟ್ಟಿದ್ರು. ಹಾಗಾದ್ರೆ ಏನಾಯ್ತು, ಎಲ್ಲಿ ನಡೆದಿದ್ದು, ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಒಂದು ವೇಳೆ ಈ ಘಟನೆ ನಡೆದಿದ್ದು ವಿಜಯಪುರದ ಚಡಚಣ ಭಾಗದಲ್ಲಿ ಅಥವಾ ಚಡಚಣ ಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ ಇದು. ಅಲ್ಲಿ ಎಸ್ ಬಿ I bank ನಲ್ಲಿ ನಡೆದಂತಹ ದರೋಡೆ ಪ್ರಕರಣ ಇದು. ಏನಾಯ್ತು ಅಂದ್ರೆ, ನಿನ್ನೆ ಸಂಜೆ ಹೆಚ್ಚು ಕಡಿಮೆ ಒಂದು ನಾಲ್ಕು ಮೂವತ್ತರ ಸುಮಾರಿಗೆ ಆ ಎಸ್ ಬಿ I ಬ್ಯಾಂಕ್ಗೆ ಓರ್ವ ಬರ್ತಾನೆ. ಗ್ರಾಹಕನ ಸೋಗಿನಲ್ಲಿ ಆತ ಬರ್ತಾನೆ. ಮುಖಕ್ಕೆ ಆತ ಮಾಸ್ಕ್ ಅನ್ನ ಧರಿಸಿದ್ನಂತೆ. ಒಳಗಡೆ ಬಂದಂತವನು, ಪ್ರತ್ಯಕ್ಷದರ್ಶಿಗಳು ಹಾಗೆ ಸಿಬ್ಬಂದಿ ಹೇಳ್ತಿರುವಂತ ಪ್ರಕಾರ ಒಳಗಡೆ ಬರ್ತಾನೆ. ಬರ್ತಾ ಇದ್ದ ಹಾಗೆ ಅಲ್ಲಿದ್ದಂತ ಬ್ಯಾಂಕ್ ಸಿಬ್ಬಂದಿ ಏನ್ ಅನ್ಕೊಂಡ್ರು, ಯಾರೋ ಒಬ್ಬ ಕಸ್ಟಮರ್ ಬಂದಿದ್ದಾನೆ ಎನ್ನುವ ರೀತಿಯಲ್ಲಿ ಅಂದ್ಕೊಂಡ್ರು. ಆತ ಅಲ್ಲಿ ಈ ಹಣವನ್ನ ಡೆಪಾಸಿಟ್ ಮಾಡ್ಲಿಕ್ಕೆ ಫಿಲ್ ಮಾಡ್ತಾ ಇದ್ದಂತೆ. ಆ ಸಂದರ್ಭದಲ್ಲಿ ಯಾರೋ ಸಿಬ್ಬಂದಿ ಬಂದು ಹೇಳಿದ್ರಂತೆ, ಆ ರೀತಿ ಎಲ್ಲ ಈ ರೀತಿಯಾಗಿ ಫಿಲ್ ಮಾಡ್ಬೇಕು ಅಂತ ಹೇಳಿ ಆತ ನೆಪ ಮಾತ್ರಕ್ಕೆ ಅದನ್ನ ಫಿಲ್ ಮಾಡುವ ರೀತಿಯಲ್ಲಿ ಆತ ಮಾಡ್ತಾ ಇದ್ದ ಅಥವಾ ಆಕ್ಟ್ ಮಾಡ್ತಾ ಇದ್ದ. ಅದಾದ ಬಳಿಕ ಬ್ಯಾಂಕ್ನಲ್ಲಿ ಆತ ಒಳಗಡೆ ಕುತ್ಕೊಂಡಿರ್ತಾನೆ. ಆಗಲೂ ಕೂಡ ಬ್ಯಾಂಕ್ ಸಿಬ್ಬಂದಿಗಾಗ್ಲಿ ಯಾರಿಗೂ ಸಣ್ಣ ಅನುಮಾನವೂ ಕೂಡ ಬಂದಿಲ್ಲ. ಯಾಕಂದ್ರೆ ಪ್ರತಿದಿನ ಈ ರೀತಿಯ ಗ್ರಾಹಕರು ಬರ್ತಾ ಇದ್ರು, ಕೂರ್ತಾ ಇದ್ರು. ಹೀಗಾಗಿ ಆತನು ಕೂಡ ಅದೇ ರೀತಿಯಾಗಿ ಇರಬೇಕು ಅಂತ ಅವರು ಅಂದ್ಕೊಳ್ತಾರೆ. ಹೀಗೆ ಸಮಯ ಸಾಗುತ್ತೆ. ಐದೂವರೆಯ ಸುಮಾರಿಗೆ ಕ್ಯಾಶಿಯರ್ ಬ್ಯಾಂಕ್ನಿಂದ ಹೊರಗಡೆ ಹೋಗ್ತಾರೆ. ಇನ್ನೇನು ಸ್ವಲ್ಪ ಹೊತ್ತಿಗೆ ಬ್ಯಾಂಕ್ನ ವಹಿವಾಟೆಲ್ಲವೂ ಕೂಡ ಮುಗೀತು. ಬ್ಯಾಂಕನ್ನ ಕ್ಲೋಸ್ ಮಾಡಬೇಕು ಅಂತ ಹೇಳಿ ಸಿಬ್ಬಂದಿ ರೆಡಿ ಆಗ್ತಿರ್ತಾರೆ. ಒಳಗಡೆ ಕೇವಲ ನಾಲ್ಕು ಜನ ಗ್ರಾಹಕರು ಇರ್ತಾರೆ. ಉಳಿದಂತೆ ಆರು ಮಂದಿ ಸಿಬ್ಬಂದಿ ಮಾತ್ರ ಒಳಗಡೆ ಉಳ್ಕೊಂಡಿರ್ತಾರೆ. ಮ್ಯಾನೇಜರ್ ಸೇರಿದಂತೆ ಆರು ಮಂದಿ ಸಿಬ್ಬಂದಿ ಇರ್ತಾರೆ. ಜೊತೆಗೆ ಈತನು ಕೂಡ ಒಬ್ಬ, ಈತನು ಒಳಗಡೆ ಕುತ್ಕೊಂಡಿರ್ತಾನೆ. ಒಂದ್ ಸ್ವಲ್ಪ ಹೊತ್ತಾಗ್ತಾ ಇದ್ದ ಹಾಗೆ ಮಿಲಿಟರಿ ವೇಷದಲ್ಲಿ ಇನ್ನಿಬ್ಬರು ಬ್ಯಾಂಕ್ನ ಒಳಗಡೆ ಎಂಟ್ರಿ ಕೊಡ್ತಾರೆ. ತಕ್ಷಣಕ್ಕೆ ಅವ್ರ ಮುಖವನ್ನ ಯಾರು ನೋಡಕ್ ಹೋಗಿಲ್ಲ, ಕೇವಲ ಮಿಲಿಟರಿ ಧರಿಸನ್ನ ಮಾತ್ರ ನೋಡಿದ್ದಾರೆ. ಯಾರು ಆರ್ಮಿಯಲ್ಲೇ ಇದ್ದವ್ರು ಬಂದಿರಬೇಕು ಎನ್ನುವ ರೀತಿಯಲ್ಲಿ ಎಲ್ಲರೂ ಕೂಡ ಅಂದ್ಕೊಳ್ತಾರೆ. ಅವರಿಬ್ರು ಲಘು ಬಗೆಯಿಂದ ಒಳಗಡೆ ಎಂಟ್ರಿ ಕೊಟ್ಟಿದ್ದಾರೆ. ಅವ್ರು ಒಳಗಡೆ ಬರ್ತಾ ಇದ್ದ ಹಾಗೆ ಇಲ್ಲಿವರೆಗೆ ಯಾರನ್ನ ಗ್ರಾಹಕ ಅಂತ ಅಂದ್ಕೊಂಡಿದ್ರು ಆತ ಅವ್ರ ಜೊತೆಗೆ ಸೇರ್ಕೊಂಡಾಗ ಒಳಗಡೆ ಇದ್ದಂತ ಸಿಬ್ಬಂದಿ ಅರಕ್ಷಣ ಶಾಕ್ ಆಗಿ ಬಿಡ್ತಾರೆ.
ಕೈಯಲ್ಲಿ ಗನ್ನಿರುತ್ತೆ, ಮಾರಕಾಸ್ತ್ರಗಳಿರುತ್ತೆ. ಒಳಗಡೆ ಬರ್ತಾ ಇದ್ದ ಹಾಗೆ ಸಿಬ್ಬಂದಿನ ಹೆದರ್ಸೋಕೆ ಶುರು ಮಾಡ್ಕೊಳ್ತಾರೆ. ಇನ್ನೂ ಅವರಿಗೆ ಆತಂಕ ಶುರುವಾಗ್ಲಿ ಎನ್ನುವ ಕಾರಣಕ್ಕಾಗಿ ಒಂದು ಸುತ್ತು ಗುಂಡನ್ನು ಕೂಡ ಹಾರಿಸ್ಬಿಡ್ತಾರೆ. ಕಂಟ್ರಿ ಪಿಸ್ತೂಲಿಂದ ಒಂದು ಸುತ್ತು ಗುಂಡನ್ನು ಕೂಡ ಹಾರಿಸ್ತಾರೆ. ಅದಾದ ನಂತರ ಅಲ್ಲಿದ್ದಂಥ ಬ್ಯಾಂಕ್ ಸಿಬ್ಬಂದಿ, ಮ್ಯಾನೇಜರ್, ಗ್ರಾಹಕರು ಎಲ್ಲರನ್ನೂ ಕೂಡ ಕೈಗೆ ಕಟ್ಟಾಕಿ, ಏರ್ಪೋರ್ಟ್ಗಳಲ್ಲಿ ಒಂದು ಇದನ್ನು ಬಳಸ್ತಾರೆ ನೋಡಿ, ಆ ಕಟ್ಲಿಕ್ಕೆ ಒಂದು ಇದನ್ನು ಬಳಸ್ತಾರೆ, ಲಗೇಜ್ಗಳನ್ನು ಕಟ್ಟಲಿಕ್ಕೆ. ಅದರಲ್ಲಿ ಎರಡು ಕೈಯು ಹಾಗೆ ಎರಡು ಕಾಲನ್ನು ಕೂಡ ಕಟ್ಟಾಕಿ ಒಳಗಡೆ ಇದ್ದು ಅಲ್ಲೇ ಇದ್ದಂತ ಒಂದು ರೂಮ್ ಒಳಗಡೆ ಎಲ್ಲರನ್ನೂ ಕೂಡ ಕೂಡ ಹಾಕಿಬಿಡ್ತಾರೆ. ಅದಾದ ಬಳಿಕ ಅವರ ಕೈಯಲ್ಲಿ ಬ್ಯಾಂಕ್ನ ಲಾಕರ್ನ ಕೀ ಹಾಗೆ ಬೇರೆ ಬೇರೆ ಏನೇನು ಕೀ ಬೇಕು ಅದೆಲ್ಲವನ್ನೂ ಕೂಡ ತೆಗೆದುಕೊಳ್ತಾರೆ. ಅದಾದ ನಂತರ ಅವರ ದರೋಡೆಯನ್ನ ಶುರು ಮಾಡ್ತಾರೆ. ಅದು ಕೂಡ ನೋಡಿ, ಹಾಡ ಹಗಲೇ ಸಂಜೆ ಆರು ಮೂವತ್ತರ ಸುಮಾರಿಗೆ ಸುತ್ತಮುತ್ತ ಜನ ಓಡಾಡುವಂತಹ ಸಂದರ್ಭದಲ್ಲೇ, ಅದು ಕೂಡ ಗ್ರಾಹಕರು ಇದ್ದಂತ ಸಂದರ್ಭದಲ್ಲೇ ಇಂಥದ್ದೊಂದು ದರೋಡೆಯನ್ನ ಮಾಡಿದ್ದಾರೆ. ಯಾರಿಗೂ ಕೂಡ ಸಣ್ಣ ಭಯ ಇಲ್ಲದೆ ಒಳಗಡೆ ನುಗ್ಗಿದ್ದಾರೆ ಅಂದ್ರೆ ಯೋಚನೆ ಮಾಡಿ, ಕಾನೂನು ಸುವ್ಯವಸ್ಥೆ ಎಲ್ಲಿವರೆಗೂ ಬಂದು ಬಿಟ್ಟಿದೆ. ಈ ದರೋಡೆಕೋರರಿಗೆ ಯಾವುದೇ ರೀತಿಯಲ್ಲೂ ಕೂಡ ಆತಂಕ ಇಲ್ಲ ಅಂದ್ರೆ ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ. ಒಳಗಡೆ ಬಂದಿದ್ದಾರೆ, ಇಷ್ಟೆಲ್ಲ ಮಾಡಿದ್ದಾರೆ, ಅವ್ರನ್ನ ಹೆದರಿಸಿದ್ದಾರೆ, ಬೆದರಿಸಿದ್ದಾರೆ. ಹಾಗೆ ಒಬ್ರಿಗಂತೂ ತಲೆಗೆ ಹೀಗೆ ಗನ್ ಹಿಡಿದು ಬಿಟ್ಟಿದ್ರಂತೆ ತಲೆಗೆ, ಇದ್ ಮಾಡಿಲ್ಲ ಅಂದ್ರೆ ನಾವು ಸುಮ್ಮನೆ ಬಿಡೋದಿಲ್ಲ ಎನ್ನುವಂತ ರೀತಿಯಲ್ಲಿ ಈ ದರೋಡೆ ಎಲ್ಲವನ್ನು ಕೂಡ ಆರಂಭಿಸಿಬಿಟ್ಟಿದ್ದಾರೆ. ಅಷ್ಟೊತ್ತಿಗೆ ಏನಾಗಿದೆ ಅಂದ್ರೆ, ಮತ್ತೊಬ್ರು ಗ್ರಾಹಕರೊಬ್ರು ಎ ಟಿ ಎಂ ಅಂತ ಬಂದಿದ್ದಾರೆ. ಎ ಟಿ ಎಂ ಅಲ್ಲಿ ಕ್ಯಾಶ್ ಬಂದಿಲ್ಲ ಅಂತ ಸೀದಾ ಬ್ಯಾಂಕ್ ಒಳಗಡೆ ಬಂದಿದ್ದಾರೆ. ಅವ್ರು ಬರ್ತಾ ಇದ್ದ ಹಾಗೆ ಬಂದ್ಯಾ ಬಂದ್ಯಾ ಬಾ ಅಂತ ಹೇಳಿ ಅವ್ರನ್ನೂ ಕೂಡ ಎಳ್ಕೊಂಡು ಹೋಗಿ ಅವ್ರನ್ನೂ ಕೈ ಕಾಲು ಕಟ್ಟಾಕಿ ಅವ್ರ ಜೊತೆಗೆ ಅವ್ರನ್ನೂ ಕೂಡ ಕೂರಿಸ್ಕೊಂಡಿದ್ದಾರೆ. ಅದಾದ ನಂತರ ದರೋಡೆಯನ್ನ ಶುರು ಮಾಡಿಕೊಂಡಿದ್ದಾರೆ. ಸದ್ಯಕ್ಕೆ ಸಿಕ್ಕಿರುವಂತ ಲೆಕ್ಕದ ಪ್ರಕಾರವಾಗಿ ಅಥವಾ ಅಲ್ಲಿನ ಎಸ್ ಪಿ ಕೊಟ್ಟಿರುವಂತ ಮಾಹಿತಿಯ ಪ್ರಕಾರವಾಗಿ ಇನ್ನೂ ಕೂಡ ಖಚಿತ ಮಾಹಿತಿ ಇಲ್ಲ. ಆರಂಭದಲ್ಲಿ ಬಂದಂತ ಮಾಹಿತಿ ಅಂದ್ರೆ ಆರು ಕೋಟಿಯಷ್ಟು ಕ್ಯಾಶ್, ಐವತ್ತು ಕೆಜಿಯಷ್ಟು ಚಿನ್ನ ಅಂತ. ಐವತ್ತು ಕೆಜಿ ಚಿನ್ನ ಅಂದ್ರೆ ಅದು ಎಷ್ಟಾಗುತ್ತೆ ನೀವು ಲೆಕ್ಕ ಹಾಕಿ. ಆದ್ರೆ ಎಸ್ ಪಿ ಕೊಟ್ಟಿರುವಂತ ಮಾಹಿತಿ ಅವರು ಕೂಡ ಹೇಳ್ತಿದ್ದಾರೆ, ಇದು ಪ್ರಾಥಮಿಕವಾದಂತ ಮಾಹಿತಿ, ಇನ್ನು ಕೂಡ ನಮ್ಮ ಕ್ಲಿಯರ್ ಪಿಕ್ಚರ್ ಇಲ್ಲ ಅಂತ ಹೇಳಿ ಅವ್ರು ಹೇಳ್ತಿರುವಂತ ಪ್ರಕಾರ ಒಂದು ಕೋಟಿ ನಲವತ್ತು ಲಕ್ಷ ರೂಪಾಯಿ ಕ್ಯಾಶ್, ಹಾಗೆ ಇಪ್ಪತ್ತು ಕೆಜಿಯಷ್ಟು ಚಿನ್ನ. ಯಾವ ಚಿನ್ನ ಅಂದ್ರೆ ಈ ಅಡ ಇಟ್ಟಿರ್ತಾರೆ ನೋಡಿ, ಚಿನ್ನವನ್ನ ಅಡ ಇಟ್ಟು ಸಾಲವನ್ನ ಪಡೆದುಕೊಂಡಿರ್ತಾರಲ್ಲ ಆ ಚಿನ್ನ. ಒಟ್ಟಾರೆಯಾಗಿ ಇಪ್ಪತ್ತು ಕೆಜಿ ಚಿನ್ನ, ಹಾಗೆ ಒಂದು ಕೋಟಿ ನಲವತ್ತು ಲಕ್ಷ ಅಮೌಂಟು, ಒಟ್ಟಾರೆಯಾಗಿ ಸೇರಿ ಇಪ್ಪತ್ತ ಒಂದು ಕೋಟಿ ನಲವತ್ತು ಲಕ್ಷದಷ್ಟು ಮೌಲ್ಯವನ್ನ ಕದ್ದು ಅವರೆಲ್ಲರೂ ಕೂಡ ಎಸ್ಕೇಪ್ ಆಗಿದ್ದಾರೆ. ಎಸ್ಕೇಪ್ ಆಗುವಂತ ಸಂದರ್ಭದಲ್ಲೂ ಕೂಡ ಒಟ್ಟೊಟ್ಟಿಗೆ ಎಸ್ಕೇಪ್ ಆಗಿಲ್ಲ. ಒಬ್ಬ ಬೈಕಲ್ಲಿ ಹೋದ್ರೆ, ಪ್ರತ್ಯಕ್ಷದರ್ಶಿಗಳು ಹೇಳ್ತಿರೋ ಪ್ರಕಾರ, ಎಸ್ ಪಿ ಹೇಳ್ತಿರೋ ಪ್ರಕಾರ ಮೂರು ಜನ ಅಂತ ಹೇಳಿ, ಆದ್ರೆ ಇನ್ನೊಂದಷ್ಟು ಮಂದಿ ಹೇಳ್ತಿರೋ ಪ್ರಕಾರ ಮೂರು ಜನ ಒಳಗಡೆ ಹೋದಂತವ್ರು, ಆದ್ರೆ ಇನ್ನಿಬ್ರು ಹೊರಗಡೆ ಇದ್ರು, ಹೊರಗಡೆ ಕಾಯ್ತಾ ಇದ್ರು ಅಂತಲೂ ಕೂಡ ಹೇಳಲಾಗ್ತಿದೆ. ಹೀಗಾಗಿ ಮೂರ ಐದ ಇನ್ನೂ ಕೂಡ ಕನ್ಫರ್ಮ್ ಇಲ್ಲ. ಸಿ ಸಿ ಟಿವಿ ಪರಿಶೀಲನೆ ಅಂತದೆಲ್ಲವೂ ಕೂಡ ಆಗ್ತದೆ. ಅದಾದ ಬಳಿಕ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಹೊರಗಡೆ ಬರ್ತಾ ಇದ್ದ ಹಾಗೆ ಒಬ್ರೊಬ್ರು ಒಂದೊಂದು ವೆಹಿಕಲ್ ಹೋಗಿದ್ದಾರೆ. ಒಂದಿಬ್ರು ಬೈಕಲ್ಲಿ ಹೋದ್ರೆ, ಒಬ್ಬ ಕಾರಲ್ಲಿ, ಈ ರೀತಿಯಾಗಿ ಎಲ್ಲರೂ ಕೂಡ ಛಿದ್ರ ಛಿದ್ರವಾಗಿ ಬೇರೆ ಬೇರೆ ರೂಟ್ನಲ್ಲಿ ಎಲ್ಲರೂ ಕೂಡ ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ. ಈ ಬೈಕ್ನಲ್ಲಿ ಇದ್ದಂಥವ್ರೇನೋ ಆರಾಮಾಗಿ ಎಸ್ಕೇಪ್ ಆಗ್ಬಿಟ್ರು. ಆದ್ರೆ ಒಬ್ಬನ ಗ್ರಹಚಾರ ಕೆಟ್ಟಿತ್ತು ಅಂತ ಕಾಣುತ್ತೆ. ಮಹಾರಾಷ್ಟ್ರದ ಸೊಲ್ಲಾಪುರ ಬಳಿ ಹೋಗುವಂತ ಸಂದರ್ಭದಲ್ಲಿ ರಾತ್ರಿ ಆಗಿತ್ತಲ್ಲ ಅಷ್ಟೊತ್ತಿಗಾಗ್ಲೇ ಒಂದು ಬೈಕ್ ಒಂದಕ್ಕೆ ಗುದ್ದಿದ್ದಾನಂತೆ. ಒಂದಷ್ಟು ಜನ ಹೇಳ್ತಿದ್ದಾರೆ ಕುರಿ ಗುದ್ದಿದ್ದಾರೆ ಅಂತ ಹೇಳಿ, ಅದು ಕೂಡ ಏನು ಖಚಿತವಾಗಿ ಗೊತ್ತಾಗ್ತಿಲ್ಲ. ಬೈಕಿಗೆ ಒಟ್ಟಿನಲ್ಲಿ ಗುದ್ದಿದ್ದಾನೆ.
ಗುತ್ತಾ ಇದ್ದ ಹಾಗೆ ಅಲ್ಲಿ ಸ್ಥಳೀಯರೆಲ್ಲರೂ ಕೂಡ ಗಲಾಟೆಗೆ ಬಂದಿದ್ದಾರೆ. ಆತನಿಗೆ ಎಸ್ಕೇಪ್ ಆಗೋದಕ್ಕೆ ಸಾಧ್ಯ ಆಗಿಲ್ಲ. ಏನಾಗ್ಬಿಟ್ಟಿದೆ ಅಂದ್ರೆ ಆತ ಬಂದೊಂದು ಸೀದಾ ಡೆಡ್ ಎಂಡ್ ರೋಡಿಗೆ ಬಂದ್ಬಿಟ್ಟಿದ್ದಾನೆ. ಅಲ್ಲಿಂದ ಕಾರ್ ತಗೊಂಡು ಆತನಿಗೆ ಎಸ್ಕೇಪ್ ಆಗೋದಕ್ಕೆ ಸಾಧ್ಯವೇ ಆಗಿಲ್ಲ. ಜನ ಕೂಡ ಮುತ್ತಿಗೆ ಹಾಕೊಂಡು ಬಿಟ್ಟಿದ್ದಾರೆ. ಯಾಕಪ್ಪ ಬೈಕ್ ಗುದ್ದಿದೆ ಅಂತ ಹೇಳಿ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಆಗ ಆತ ಏನ್ ಮಾಡಿದ್ದಾನೆ, ತನ್ನ ಕೈಯಲ್ಲಿದ್ದಂತ ಪಿಸ್ತೂಲನ್ನ ತೋರಿಸಿ ಹೆದರ್ಸ್ಬಿಟ್ಟಿದ್ದಾನೆ. ಅದಾದ ಬಳಿಕ ಒಳಗಡೆ ಇದ್ದಂತ ಎರಡು ಬ್ಯಾಗ್, ಕಾರ್ನಲ್ಲಿ ಇದ್ದಂತ ಎರಡು ಬ್ಯಾಗ್ ಅನ್ನ ಇಟ್ಕೊಂಡು ಆತ ಎಸ್ಕೇಪ್ ಆಗ್ಬಿಟ್ಟಿದ್ದಾನೆ. ಕಾರನ್ನ ಅಲ್ಲೇ ಬಿಟ್ಟು ಹೋಗಿದ್ದಾನೆ. ಕಾರಲ್ಲೇ ಬಿಟ್ಟು ಒಳಗಡೆ ಇದ್ದಂತ ಬ್ಯಾ ಬ್ಯಾಗ್ ತಗೊಂಡು ಆತ ಎಸ್ಕೇಪ್ ಆಗಿಬಿಟ್ಟಿದ್ದಾನೆ. ಒಂದು ಚಿನ್ನದ ಸಣ್ಣ ಸಣ್ಣ ತುಣುಕು ಎಲ್ಲವೂ ಕೂಡ ಕಾರಲ್ಲಿ ಬಿದ್ದಿತ್ತಂತೆ. ಅದೆಲ್ಲವನ್ನೂ ಕೂಡ ಈಗಾಗಲೇ ಪೊಲೀಸರು ಸಂಗ್ರಹಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಆ ಇಲ್ಲಿವರೆಗೆ ಸಿಕ್ಕಿರುವಂತಹ ಸುಳಿವು ಏನಪ್ಪಾ ಅಂದ್ರೆ, ಅವರು ಮಹಾರಾಷ್ಟ್ರ ಮೂಲದವರು ಇರಬಹುದು ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಮಹಾರಾಷ್ಟ್ರದ ಕಡೆಯಿಂದಲೇ ಅವರು ಬಂದಿದ್ರು. ಕಾರಿನ ನಂಬರ್ ಪ್ಲೇಟ್ ಅನ್ನು ಪರಿಶೀಲಿಸಿದಾಗ ಅದು ಕೂಡ ನಕಲಿ ಎನ್ನುವಂತ ವಿಚಾರ ಗೊತ್ತಾಗಿದೆ. ಹೀಗಾಗಿ ಅದಕ್ಕಿಂತ ಮೀರಿ ಇನ್ಯಾವುದೇ ಸುಳಿವು ಕೂಡ ಸಿಕ್ಕಿಲ್ಲ. ಸದ್ಯಕ್ಕೆ ಸಿಸಿ ಕ್ಯಾಮ್ರಾವನ್ನ ಪರಿಶೀಲನೆಯನ್ನ ಮಾಡಲಾಗ್ತಾ ಇದೆ. ಅದರ ಆಚೆಗೆ ಸಹಜವಾಗಿ ಒಂದು ಪ್ರಶ್ನೆ ಮೂಡುತ್ತೆ, ಸೆಕ್ಯೂರಿಟಿ ಗಾರ್ಡ್ ಇರ್ಲಿಲ್ವಾ ಹಾಗಾದ್ರೆ ಒಳಗಡೆ ಹೆಂಗ ಆರಾಮಾಗಿ ಬಂದ್ಬಿಟ್ರು ಎನ್ನುವಂತ ರೀತಿಯಲ್ಲಿ, ಜೊತೆಗೆ ಈ ರೀತಿಯಾಗಿ ಹೆದರಿಸುವಂತ ಸಂದರ್ಭದಲ್ಲಿ ಸೆಕ್ಯೂರಿಟಿ ಗಾರ್ಡ್ ಹತ್ರ ಕಣ್ಣಿರು ಗನ್ನಿರುತ್ತಲ್ಲ ಅಂತ ಹೇಳಿ. ಆದ್ರೆ ಸೆಕ್ಯೂರಿಟಿ ಗಾರ್ಡ್ ಮೂರು ತಿಂಗಳಿಂದ ರಜೆಯಲ್ಲಿ ಇದ್ರಂತೆ. ಎ ಟಿ ಎಂ ಸಿಬ್ಬಂದಿ ಇದ್ರು, ಆದ್ರೆ ಅವರನ್ನು ಕೂಡ ಕೂಡ ಹಾಕಿಬಿಟ್ಟಿದ್ರು. ಕೇವಲ ಬ್ಯಾಂಕ್ ಸಿಬ್ಬಂದಿ ಏನಾದ್ರೂ ಇದ್ದಿದ್ರೆ ಸ್ವಲ್ಪ ಮಟ್ಟಿಗೆ ಪ್ರಯೋಜನ ಆಗ್ತಿತ್ತು ಅಂತ ಕಾಣುತ್ತೆ. ಅವ್ರು ಮೂರು ತಿಂಗಳಿಂದ ರಜೆಯಲ್ಲಿ ಇದ್ರಂತೆ. ಈಗ ಅಲ್ಲಿ ಬ್ಯಾಂಕ್ನಲ್ಲಿ ಇರುವಂತವ್ರು ಹೇಳ್ತಿರುವಂತ ಪ್ರಕಾರ, ಜೊತೆಗೆ ಸೆಕ್ಯೂರಿಟಿ ಕೂಡ ಹೇಳ್ತಿದ್ದಾರೆ, ಆ ಮೂರು ಜನರಲ್ಲಿ ಒಬ್ಬನ ನಾನು ಸ್ವಲ್ಪ ದಿನಗಳ ಹಿಂದೆಯೇ ನೋಡಿದ್ದೇನೆ ಎನ್ನುವಂತ ರೀತಿಯಲ್ಲಿ. ಅಂದ್ರೆ ಹೆಚ್ಚು ಕಡಿಮೆ ಮೂರು ದಿನಗಳಿಂದ ಇವರು ಬ್ಯಾಂಕ್ನ ಸುತ್ತಮುತ್ತ ಪತ್ನೆ ಮತ್ತೆ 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 ಓಡಾಡಿದ್ದಾರೆ. ಎಷ್ಟೊತ್ತಿಗೆ ನಾವು ಬರಬಹುದು, ಎಷ್ಟೊತ್ತಿಗೆ ಯಾರು ಇರ್ತಾರೆ, ಯಾವ ಸಂದರ್ಭ ದರೋಡೆಗೆ ಸರಿಯಾದಂಥ ಸಮಯ, ಜೊತೆಗೆ ಸೆಕ್ಯೂರಿಟಿ ಗಾರ್ಡ್ ಇದ್ದಾನ ಇಲ್ವಾ, ಆತ ಎಲ್ಲಿಗೆ ಹೋಗಿದ್ದಾನೆ, ನಾವು ದರೋಡೆಗೆ ಬರುವಂತ ದಿನ ಆತ ಇರ್ತಾನ, ಯಾವ ಸಂದರ್ಭ ಬೆಸ್ಟ್, ಎಲ್ಲವನ್ನೂ ಕೂಡ ಮೂರು ದಿನಗಳಿಂದ ನೀಟಾಗಿ ಪರಿಶೀಲನೆಯನ್ನ ಮಾಡಿದ್ದಾರೆ. ಯಾರಿಗೂ ಕೂಡ ಸಣ್ಣ ಅನುಮಾನವೂ ಕೂಡ ಬಾರದ ರೀತಿಯಲ್ಲಿ. ಇಷ್ಟು ಸದ್ಯಕ್ಕೆ ಆಗಿರುವಂತ ಬೆಳವಣಿಗೆ. ಅದರ ಆಚೆಗೆ ದರೋಡೆಕೋರರು ಯಾರು ಬೇಕಾದರೂ ಆಗಿರಬಹುದು. ಹಿಂದೆ ಒಂದು ಬ್ಯಾಂಕ್ನಲ್ಲಿ ಇತ್ತೀಚೆಗಷ್ಟು ಅದ್ರ ಬಗ್ಗೆ ಮಾಹಿತಿ ನಿಮಗೆ ಕೊಟ್ಟಿದ್ದೆ. ಯಾರು ಅಲ್ಲಿ ಕಳ್ತನ ಮಾಡಿದ್ದು ಅಂದ್ರೆ ಹಿಂದೆ ಬ್ಯಾಂಕಲ್ಲಿ ಮ್ಯಾನೇಜರ್ ಆಗಿ ಕೆಲಸವನ್ನ ಮಾಡಿದಂಥವನೇ ಒಂದು ತಂಡವನ್ನ ಕಟ್ಕೊಂಡು ಬಂದು ಅಲ್ಲಿ ದರೋಡೆಯನ್ನ ಮಾಡಿಬಿಟ್ಟಿದ್ದ. ಮೊದಲಿಗೆ ಪೊಲೀಸರು ಕೂಡ ಅವರಂತೆ ಇವರಂತೆ ಈ ರೀತಿಯ ಹುಡುಕಾಡುವಂತ ಕೆಲಸವನ್ನ ಮಾಡಿದ್ರು. ಕೊನೆಯದಾಗಿ ಸಿಕ್ಕಿ ಬಿದ್ದಿದ್ದು ಯಾರಪ್ಪ ಅಂದ್ರೆ ಅಲ್ಲಿ ಮ್ಯಾನೇಜರ್ ಆಗಿ ಕೆಲಸವನ್ನ ಮಾಡಿದಂಥವನೇ. ಹೀಗಾಗಿ ಪೊಲೀಸರು ಎಲ್ಲಾ ಆಂಗಲ್ಗಳಲ್ಲೂ ಕೂಡ ತನಿಖೆಯನ್ನ ಮಾಡ್ತಿದ್ದಾರೆ. ಎಂಟು ತಂಡವನ್ನ ರಚನೆ ಮಾಡಿದ್ದಾರೆ. ಬ್ಯಾಂಕ್ನಲ್ಲಿ ಇದ್ದಂಥವ್ರು ಯಾರಾದ್ರೂ ಮಾಡಿರಬಹುದಾ, ಮಾಜಿ ಸಿಬ್ಬಂದಿ ಮಾಡಿರಬಹುದಾ, ಅಥವಾ ಸ್ಥಳೀಯರು ಯಾರಾದ್ರೂ ಇಂಥ ಕೆಲಸವನ್ನ ಮಾಡಿರಬಹುದಾ, ಅಥವಾ ಹೊರಗಡೆ ಅವರು ಮಾಡಿರಬಹುದಾ, ಅಥವಾ ಬೇರೆ ಯಾವ್ದಾದ್ರು ಗ್ಯಾಂಗ್ ಇದ್ರೊಳಗಡೆ ಇರಬಹುದಾ, ಈ ರೀತಿಯ ಎಲ್ಲ ಕಡೆಗಳಲ್ಲೂ ಕೂಡ ಪರಿಶೀಲಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದು ಆದಂತ ರೀತಿ ನೋಡಿ, ಒಂದು ರೀತಿಯಲ್ಲಿ ಸಿನಿಮಾ ರೀತಿಯಲ್ಲಿ ಮಾಡಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬೈಕು ಕಾರುಗಳಲ್ಲಿ ಬಂದು ಅದನ್ನು ಎದುರುಗಡೆ ನಿಲ್ಲಿಸಿದ್ದಾರೆ. ಅದಾದ ಬಳಿಕ ಮಿಲಿಟರಿ ವೇಷದಲ್ಲಿ ಒಳಗಡೆ ನುಗ್ಗಿದ್ದಾರೆ. ಅದಕ್ಕೂ ಮುನ್ನ ಒಬ್ಬ ಗ್ರಾಹಕರ ರೂಪದಲ್ಲಿ ಒಳಗಡೆ ಬಂದು ಅಷ್ಟೊತ್ತಿಗಾಗಲೇ ಕೂತ್ಕೊಂಡಿದ್ದ. ಯಾವುದೋ ಒಂದು ಸಿನಿಮಾ ನೋಡ್ದಂಗೆ ಆಗ್ತದೆ. ಯಾವ ಸಿನಿಮಾದಲ್ಲಿ ನಾನು ನೋಡಿದ್ದೆ ಈ ರೀತಿಯಾಗಿ ಒಬ್ಬ ದರೋಡೆ ಎಲ್ಲವೂ ಕೂಡ ಆಗ್ತಾ ಇರುತ್ತೆ. ಗ್ರಾಹಕರ ರೀತಿಯಲ್ಲಿ ಒಬ್ಬ ಇರ್ತಾನೆ, ಎಲ್ಲರೂ ಅಂದ್ಕೊಂಡಿರ್ತಾರೆ ಆತನು ಕೂಡ ನಮ್ಮ ರೀತಿಯಲ್ಲಿ ಗ್ರಾಹಕ ಅಂತ ಹೇಳಿ. ಇದ್ದಕ್ಕಿದ್ದ ಹಾಗೆ ಆತ ದರೋಡೆಕೋರ ಜೊತೆಗೆ ಸೇರ್ಕೊಂಡ್ ಬಿಡ್ತಾನೆ. ಇಲ್ಲೂ ಕೂಡ ಹಾಗೆ ಆಗಿದೆ. ತುಂಬಾ ಹೊತ್ತಿನವರೆಗೆ ಆತ ಅಲ್ಲಿ ಇದ್ರೂ ಕೂಡ ಆತ ದರೋಡೆಕೋರ ಕಳ್ಳ ಅಂತ ಕಂಡುಹಿಡಿಯೋಕೆ ಸಾಧ್ಯನೇ ಆಗಿಲ್ಲ. ಹೆಂಗ್ ಕಂಡುಹಿಡಿಯೋಕೆ ಸಾಧ್ಯ ಆಗುತ್ತೆ ಹೇಳಿ? ಆತ ಆರಾಮಾಗಿ ಅವ್ರ ಜೊತೆಗೆ ಓಡಾಡ್ಕೊಂಡಿದ್ದ. ಇವ್ರು ಬರ್ತಾ ಇದ್ದ ಹಾಗೆ ದರೋಡೆಕೋರ ಜೊತೆಗೆ ಸೇರಿ ಆತನು ಕೂಡ ದರೋಡೆ ಮಾಡ್ಕೊಂಡು ಅವ್ರ ಜೊತೆಗೆ ಎಸ್ಕೇಪ್ ಆಗಿಬಿಟ್ಟಿದ್ದಾನೆ. ನೋಡೋಣ ಮುಂದೆ ಏನ್ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ಬ್ಯಾಂಕ್ ಗ್ರಾಹಕರಿಗೆ ಸಹಜವಾಗಿ ಆತಂಕ ಶುರುವಾಗಿದೆ. ಸದ್ಯ ಬ್ಯಾಂಕ್ನ ಕಡೆಯಿಂದ ಹಾಗೆ ಪೊಲೀಸರು ಕೂಡ ಅವರಿಗೆ ಭರವಸೆಯನ್ನ ಕೊಡ್ತಿದ್ದಾರೆ, ನಿಮ್ಮ ಹಣ ಎಲ್ಲಿಗೂ ಕೂಡ ಹೋಗೋದಿಲ್ಲ, ಅದೆಲ್ಲವನ್ನು ಕೂಡ ಮರಳಿಸುವಂತ ಜವಾಬ್ದಾರಿ ನಮ್ಮದು, ಯಾವುದಾದ್ರೂ ಒಂದು ರೂಪದಲ್ಲಿ ನಿಮ್ಮ ಕೈ ಸೇರೇ ಸೇರುತ್ತೆ ಅಂತ ಹೇಳಿ. ಆದ್ರೆ ಸಹಜವಾಗಿ ಅಲ್ಲಿ ಹಣವನ್ನ ಇಟ್ಟಂತವರಿಗೆ, ಚಿನ್ನವನ್ನ ಅಡವಿಟ್ಟಂತವರಿಗೆ ಒಂದು ಆತಂಕ ಇದ್ದೇ ಇರುತ್ತೆ. ಅಷ್ಟು ಹಣವನ್ನ ಕಳ್ಕೊಂಡು ಬಿಟ್ವಾ, ಚಿನ್ನವನ್ನ ಕಳ್ಕೊಂಡು ಬಿಟ್ವಾ, ಏನ್ ಕತೆ ಎನ್ನುವಂತ ರೀತಿಯಲ್ಲಿ. ಅದ್ರ ಆಚೆಗೆ ಸಹಜವಾಗಿ ಮೂಡುವಂತ ಪ್ರಶ್ನೆ ಅದೇ, ಸಾಲು ಸಾಲು ಬ್ಯಾಂಕ್ ದರೋಡೆಗಳಾಗ್ತಿದ್ದಾವೆ. ಹೀಗಾಗಿ ಏನ್ ಕಾನೂನು ಸುವ್ಯವಸ್ಥೆ ಎಲ್ಲಿಗೆ ಹೋಗಿದೆ? ನಮ್ಮ ಕಾನೂನು ಬಗ್ಗೆ ಯಾರಿಗೂ ಒಂದು ಸಣ್ಣ ಆತಂಕ, ಭಯ ಏನು ಇಲ್ವಾ? ಏನ್ ಬೇಕಾದ್ರೂ ಇಲ್ಲಿ ಮಾಡ್ಬೋದು ಎನ್ನುವಂತ ಮನಸ್ಥಿತಿಗೆ ಬಂದ್ರ ಏನು ಗೊತ್ತಾಗ್ತಾ ಇಲ್ಲ. ಒಂದು ವೇಳೆ ನಿಮಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡೋದಕ್ಕಾಗಿ.